ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಇದಕ್ಕಿಂತ ಮುಂಚೆ ಎರಡು ವಿಡಿಯೋಸಲ್ಲಿ ನಾವು ನಂಬಿಕೆ ಅಂದರೆ ಏನು, ನಂಬಿಕೆಯ ಮಹತ್ವ ಏನು, ಅನುಮಾನ ಮತ್ತು ಅದರಲ್ಲಿ ಇರ್ತಕ್ಕಂಥ ಕೆಲವೊಂದು ಮುಖ್ಯ ಅಂಶಗಳನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ಇದರಲ್ಲಿ ಇವತ್ತು ನಾವು ಆ, ನಂಬಿಕೆ ಮತ್ತು ಇಸ್ಲಾಂ ಧರ್ಮದಲ್ಲಿ ಇರ್ತಕ್ಕಂಥ ನಂಬಿಕೆಗಳು, ವಿಚಾರಗಳು ಮತ್ತು ಯಾವ ವಿಷಯಗಳ ಬಗ್ಗೆ ನಂಬಿಕೆ ಸರಿಯಾಗಿ ಇಟ್ಕೊಂಡ್ರೆ ಒಬ್ಬ ವ್ಯಕ್ತಿ ಮುಸಲ್ಮಾನ್ ಆಗ್ತಾನ, ಇಲ್ಲ ಅಂತಂದರೆ ಒಬ್ಬ ವ್ಯಕ್ತಿ ಅವನು ಮುಸಲ್ಮಾನ್ ಇರುವುದಿಲ್ಲ. ಇದ್ರ ಬಗ್ಗೆ ನಾವು ಇಸ್ಲಾಂ ಧರ್ಮದ ಮುಖ್ಯ ನಂಬಿಕೆಗಳು ನಮಗೆ ಎಲ್ಲಿಂದ ಬರುತ್ತೆ ಮತ್ತು ಯಾವ ಪುಸ್ತಕದಲ್ಲಿದೆ, ಯಾವ ಮು- ಮೂಲಭೂತ ಏನದಕ್ಕೆ, ಅದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಇವತ್ತು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಪವಿತ್ರ ಕುರಾನ್ ಅಂತ ಹೇಳ್ತೀವಲ್ಲ, ಈ ಕುರಾನ್ ಅಲ್ಲಾಹ್ನಿಂದ ಬಂದ್ ಬ ಆ, ಸಂದೇಶ ಬಂದಿರೋದು. ಇದರಲ್ಲಿ ಇಸ್ಲಾಂ ಧರ್ಮದ ಎಲ್ಲ ವಿಷಯಗಳು ಮತ್ತು ಎಲ್ಲ ನಿಯಮಗಳು, ಮುಖ್ಯವಾಗಿ ನಂಬಿಕೆ ಅಂತ ಹೇಳ್ತೀವಲ್ಲ, ಸೊ ಆ ನಂಬಿಕೆ ಬಗ್ಗೆ ಭಾಳ ಡೀಟೇಲ್ ಆಗಿ ಈ ಪುಸ್ತಕದಲ್ಲಿದೆ. ಇದಕ್ಕೆ ನಾವು ಪವಿತ್ರ ಕುರಾನ್ ಅಂತ ಹೇಳ್ತೀವಿ. ಇದು ಅರಬಿಕಲ್ಲಿದೆ, ಇದನ್ನು ಎಲ್ಲರಿಗೂ ಗೊತ್ತಿದೆ. ಈಗ ಅಲ್ಲಾಹ್ ಒಬ್ಬನೇ ಇದನ್ನ, ಅವನ ಜೊತೆ ಬೇರೆ ಯಾವ ಅಲ್ಲಾಹ್ ದೇವರು ಇಲ್ಲ, ಮತ್ತು ಅವನದು ಪ್ರತಿಮೆ ಇಲ್ಲ, ಅವನಿಗೆ ಮನುಷ್ಯ ಯಾವ ರೀತಿ ಇರ್ತಾನ ಆ ರೀತಿ ಇರುವುದಿಲ್ಲ, ಯಾವುದೇ ರೀತಿಯಾದ ಫೋಟೋ, ಇಮೇಜ್, ಮೂರ್ತಿ ಇಲ್ಲ ಅಂತ ಇದ್ರ ಬಗ್ಗೆನೂ ನಮಗೆ ಪವಿತ್ರ ಕುರಾನಲ್ಲಿ ಸಿಗುತ್ತೆ. ಅದೇ ರೀತಿ ನಮ್ಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ಕೊನೆ ಪ್ರವಾದಿ, ಅವರಾದಮೇಲೆ ಯಾವುದೇ ರೀತಿಯಾದ ಆ, ಪ್ರವಾದಿ ಮತ್ತು ಬೇರೆ ಯಾವ ಯಾರು ದೇವರದಿಂದ ಆ, ಸಂದೇಶ ತಗೊಂಡು ಬರುವುದಿಲ್ಲ, ಅವರು ಕೊನೆಯ ಪ್ರವಾದಿ ಅಂತ ಇದನ್ನು ನಮಗೆ ಪವಿತ್ರ ಕುರಾನಲ್ಲಿ ಇರುತ್ತೆ. ಅದೇ ರೀತಿ ಆ, ದೇವರ ದೂತಗಳು, ಏಂಜಲ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಉರ್ದುವಲ್ಲಿ ನಾವು ಫರಿಷ್ತೆ ಅಂತ ಹೇಳ್ತೀವಿ. ಇದ್ರ ಬಗ್ಗೆನೂ ನಮಗೆ ಡೀಟೇಲ್ ಆಗಿ ನಿಯಮಗಳು ಮತ್ತು ಅವ್ರ ಬಗ್ಗೆ ಯಾವ ರೀತಿ ನಂಬಿಕೆ ಇಟ್ಕೋಬೇಕು ಅಂತ ಅದನ್ನು ನಮಗೆ ಪವಿತ್ರ ಕುರಾನಲ್ಲಿ ಎಲ್ಲ ಸಿಗುತ್ತೆ. ಸೊ ನಂಬಿಕೆ ಅಂದರೆ ಏನು, ಅನುಮಾನ ಅಂದರೆ ಏನು, ಮತ್ತು ಯಾವ ವಿಷಯಗಳ ಬಗ್ಗೆ ನಂಬಿಕೆ ಇಟ್ಕೊಂಡ್ರೆ ಒಬ್ಬ ವ್ಯಕ್ತಿ ಮುಸಲ್ಮಾನ್ ಆಗ್ತಾನ, ಇದ್ರ ಬಗ್ಗೆ ಡೀಟೇಲ್ ಎಲ್ಲ ಮಾಹಿತಿ ನಮಗೆ ಪವಿತ್ರ ಕುರಾನಲ್ಲಿ ಸಿಗುತ್ತೆ. ಮತ್ತು ಪವಿತ್ರ ಕುರಾನನ ಮಹತ್ವ ಏನಂತಂದರೆ, ಸುಮಾರು ಆ, ಸಾವಿರದ ನಾನ್ನೂರು ವರ್ಷ ಆದಮೇಲೂ ಇವತ್ತುವರೆಗೆ ಈ ಪವಿತ್ರ ಕುರಾನಲ್ಲಿ ಯಾರೂ ಒಂದು ತಪ್ಪನ್ನು ಕಂಡಿಡ್ದಿಲ್ಲ. ಮತ್ತು ಇದು ಎಷ್ಟು ಮಟ್ಟಿಗೆ ಪರ್ಫೆಕ್ಟ್ ಇದೆ ಅಂತಂದರೆ, ಇವತ್ತೂ ಇದ್ರದ್ದು ಚಾಲೆಂಜ್, ಇದ್ರದ್ದು ಬೇಡಿಕೆ. ನೀವು ಬಂದು ಬೇಕಿದ್ದರೆ ಇದರ ಮೇಲೆ ತನಿಖೆ ಮಾಡಿ, ಇದರ ಮೇಲೆ ಅಧ್ಯಯನ ಮಾಡಿ, ಇದರ ಇದರ ತಪ್ಪನ್ನು ಹಿಡಿಬೋದು. ಆದರೆ ಯಾರಿಂದನೂ ಇದು ಸಾಧ್ಯ ಆಗಲ್ಲ. ಮೊದಲನೇದಾಗಿ ಪವಿತ್ರ ಕುರಾನ್ ಎಷ್ಟು ಮಟ್ಟಿಗೆ ಇದು ಪರ್ಫೆಕ್ಟ್ ಇದೆ, ಅಥೆಂಟಿಕ್ ಇದೆ ಮತ್ತು ಇದು ಇದರಲ್ಲಿ ಯಾವುದೇ ರೀತಿಯಾದ ತಪ್ಪಿಲ್ಲ ಅಂತಂದರೆ ನೀವು ಅಧ್ಯಯನ ಮಾಡ್ಬೋದು. ಸ್ಪೆಷಲಿ ಮುಸ್ಲಿಮ್ಸ್ ಇರ್ಬೋದು ಅಥವಾ ಬೇರೆಯವರು ಇರ್ಬೋದು, ಇಸ್ಲಾಂ ಧರ್ಮನ ಸತ್ಯತೆ ಅದು ಎಷ್ಟು ಮಟ್ಟಿಗೆ ಸತ್ಯ ಇದೆ ಅಂತ ಅರ್ಥ ಮಾಡ್ಕೋಬೇಕಂತಂದರೆ ಇವತ್ತಿನ ಸಮಯದಲ್ಲಿ ಪವಿತ್ರ ಕುರಾನೇ ನಮಗೆ ಮುಖ್ಯ ಇರೋದು. ಮತ್ತು ಪವಿತ್ರ ಕುರಾನ್ ಸರಿಯಾಗಿ ಒಳ್ಳೆಯ ಮನಸ್ಸಿಂದ, ಒಳ್ಳೆಯ ಉದ್ದೇಶದಿಂದ ಯಾವ ವ್ಯಕ್ತಿ ಅಧ್ಯಯನ ಮಾಡ್ತಾನ ಅವನು ಮುಸಲ್ಮಾನ್ ಆಗಿ ಮತ್ತು ಪವಿತ್ರ ಕುರಾನನ ಸಂದೇಶನ ಅವನು ಸ್ವೀಕರಿಸೇ ಹೋಗ್ತಾನ. ಅವನು ಯಾವುದೇ ಬೇರೆ ಆಯ್ಕೆ ಮತ್ತು ಬೇರೆ ದಾರಿ ಅವನ ಹತ್ರ ಇರೋದೇ ಇಲ್ಲ. ಅದು ಬಿಟ್ಟು ಅವನದು ಉದ್ದೇಶನೇ ಇಸ್ಲಾಂ ಧರ್ಮ ಬಗ್ಗೆ ಕೆಟ್ಟದ್ದು ಮಾಡೋದಿದೆ ಅಂತಂದರೆ, ಮತ್ತು ಅವನ ಮನಸ್ಸು ಅವನ ಉದ್ದೇಶನೇ ಕೆಟ್ಟಿದ್ದಿದೆ ಅಂತಂದರೆ ಅವನಿಗೆ ಯಾವುದೇ ರೀತಿಯಾದ ಸಂದೇಶ ಅದರಿಂದ ಅವನಿಗೆ ಲಾಭ ಆಗಲ್ಲ. ಇನ್ನೊಂದು ರೀತಿ ಹೇಳ್ಬೇಕಂತಂದರೆ ಪವಿತ್ರ ಕುರಾನ್ ನೀವು ಓದಿದರೆ ಸುಮಾರು ಒಂದು ಉದಾಹರಣೆಗೆ ಪವಿತ್ರ ಕುರಾನ್ ಒಂದು ಹತ್ತು ಮಾತುಗಳನ್ನು ಅಥವಾ ಒಂದು ಹತ್ತು ವಿಷಯಗಳ ಬಗ್ಗೆ ಹೇಳುತ್ತೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಐದಿಂದ ಆರು ವಿಜ್ಞಾನ ಬಗ್ಗೆ, ಸೈನ್ಸ್ ಬಗ್ಗೆ, ಬಯಾಲಜಿ ಬಗ್ಗೆ, ಅದೇ ರೀತಿ ಕೆಮಿಸ್ಟ್ರಿ ಬಗ್ಗೆ, ಫಿಸಿಕ್ಸ್ ಬಗ್ಗೆ, ಇವೆಲ್ಲ ಬಗ್ಗೆ ಏನೇನು ಕುರಾನ್ ಸಾವಿರಾರು ವರ್ಷ ಹಿಂದೆ ಹೇಳಿದೆ, ಇವತ್ತು ವಿಜ್ಞಾನ ಮತ್ತು ಅದರಲ್ಲಿರ್ತಕ್ಕಂಥ ಎಕ್ಸ್ಪರ್ಟ್ಸ್ ಅವ್ರು ಒಪ್ಕೊಂತಾರ ಇದು ಕುರಾನ್ ಏನು ಹೇಳಿದೆ ಸಾವಿರಾರು ವರ್ಷ ಹಿಂದೆ ಇವತ್ತು ಕರೆಕ್ಟ್ ಸತ್ಯ ಆಗಿದೆ ಅಂತ. ಈಗ ಸುಮಾರು ಒಂದು ಹತ್ತು ವಿಷಯಗಳು ಕುರಾನ್ ಏನಾದರೂ ಹೇಳಿದೆ ಅಂತ ಅಂದ್ಕೊಳ್ಳಿ ನೀವು, ಅದರಲ್ಲಿ ಐದಿಂದ ಆರು ವಿಷಯಗಳ ಬಗ್ಗೆ ಇವತ್ತು ವಿಜ್ಞಾನ ಅದನ್ನು ಸ್ವೀಕರಿಸುತ್ತೆ, ಕುರಾನ್ ಹೇಳ್ತಾ ಇರೋದು ಸತ್ಯ ಅಂತ. ಇನ್ನು ಉಳಿದಿರೋದು ನಾಲ್ಕಿಂದ ಮೂರು ವಿಷಯಗಳು ಏನಿದೆ ಅದು <clears throat> ನಾವು ಸತ್ತಿದ ಮೇಲೆ ಆಖಿರತ್ ಅಂತ ಹೇಳ್ತೀವಲ್ಲ ಅದ್ರ ಬಗ್ಗೆ, ಮತ್ತು ದೇವರು ಒಬ್ಬನೇ ಇದ್ದಾನ ಅಂತ ವಿಷಯಗಳ ಬಗ್ಗೆ ಹೇಳುತ್ತೆ. ಈಗ ಹತ್ತು ವಿಷಯಗಳ ಬಗ್ಗೆ ಹೇಳಿದ ಮೇಲೆ ಐದಿಂದ ಆರು ಸತ್ಯ ಆಗಿದೆ, ಇನ್ನು ಮೂರಿಂದ ನಾಲ್ಕು ಇವತ್ತು ಸೈನ್ಸು ಮತ್ತು ಬೇರೆಯವರು ಯಾರಾದರೂ ಇರಲಿ ಅದು ತಪ್ಪು ಅಂತ ಹೇಳೋಕ್ಕೆ ಅವ್ರ ಹತ್ರ ಅವಕಾಶ ಇಲ್ಲ. ಸೊ ಈ ರೀತಿ ಒಬ್ಬ ವ್ಯಕ್ತಿನೂ ನೀವು ಅವನ ಮೇಲೆ ನಂಬಿಕೆ ಮಾಡಬೇಕಾ ಇಲ್ಲ ಅಂತ ನೀವು ಡಿಸೈಡ್ ಮಾಡ್ಬೇಕಂತಂದರೆ ಅವ್ನು ಹತ್ತು ಮಾತು ಹೇಳ್ತಾ ಇದ್ದಾನಂತಂದರೆ ಅದರಲ್ಲಿ ಐದಾರು ಸತ್ಯ ಆಗಿದೆ, ಇನ್ನು ರಿಮೈನಿಂಗ್ ಮೂರಿಂದ ನಾಲ್ಕು ಮಾತುಗಳು ಅಥವಾ ವಿಷಯಗಳು ಅದ್ರ ಬಗ್ಗೆ ನೀವು ಅದು ಸುಳ್ಳು ಅಂತ ಹೇಳೋಕ್ಕೂ ನಿಮ್ಮ ಹತ್ರ ಪ್ರೂಫ್ ಇಲ್ಲ, ಅದು ಸತ್ಯ ಅಂತ ಹೇಳೋಕ್ಕಂದ್ರೂ ನಿಮ್ಮ ಹತ್ರ ಪ್ರೂಫ್ ಇಲ್ಲ. ಈಗ ಯಾಕಂತಂದರೆ ಐದಿಂದ ಆರು ಅವನ ವಿಷಯಗಳು ಸತ್ಯ ಇದೆ, ಸೊ ರಿಮೈನಿಂಗ್ ಅದ್ರ ಬಗ್ಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಇದು ತಪ್ಪಂತ ಪ್ರೂಫ್ ಇಲ್ಲ. ಅದಕ್ಕಾಗಿ ಇನ್ನು ರಿಮೈನಿಂಗ್ ಇವತ್ತಿರಲಿ ಅಥವಾ ಇನ್ನೂ ಒಂದು ಮೂರು ವರ್ಷ ಆಗಲಿ ಅಥವಾ ಇನ್ನೊಂದು ಸಾವಿರಾರು ವರ್ಷ ಆದಮೇಲೆ ಅದು ಸತ್ಯ ಅಂತ ಆಗ್ಬೋದು. ಅದಕ್ಕೆ ಇದು ಒಂದು ರೀತಿ ನೀವು ನೋಡಿದರೆ ಕುರಾನ್ ಸತ್ಯ ಒಂದು ಪುಸ್ತಕ, ಮತ್ತು ಪವಿತ್ರ ಪುಸ್ತಕ. ಇದ್ರ ಬಗ್ಗೆ ಅಧ್ಯಯನ ಮಾಡಿ ಇದ್ರ ಬಗ್ಗೆ ಓದಿದರೆ ಅರಬಿಕ್ ಲ್ಯಾಂಗ್ವೇಜಲ್ಲಿದೆ ಇದು. ಉರ್ದು ಅನುವಾದ ಮತ್ತು ಉರ್ದು ಟ್ರಾನ್ಸ್ಲೇಷನ್, ಉರ್ದು ಭಾಷೆಯಲ್ಲಿ ನೀವು ಓದಬೇಕಂತಂದರೆ ಕನ್ಜುಲ್ ಇಮಾನ್ ಅಂತ ಇದೆ. ಅದು ಟ್ರಾನ್ಸ್ಲೇಷನ್ ನೀವು ಓದಿದರೆ ಅದ್ರ ಬಗ್ಗೆ ಬಹಳಷ್ಟು ವಿಷಯಗಳು ನಮಗೆ ಕ್ಲಿಯರ್ ಆಗುತ್ತೆ ಮತ್ತು ಒಂದು ಗೊಂದಲದಿಂದ ನಾವು ಹೊರಗಡೆ ಬಂದು ಅದರ ಬಗ್ಗೆ ನಮಗೆ ಕರೆಕ್ಟಾಗಿ ತಿಳುವಳಿಕೆ ಸಿಗುತ್ತೆ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು.